ಇವರ ಮೈ ತುಂಬಾ ರಕ್ತವಾಗಿದೆಯಲ್ಲ. ಎದ್ದೇಳಿ ಸ್ವಾಮಿ, ಎದ್ದೇಳಿ. ನೀವು ಈ ರೀತಿ ಮಲಗಿದರೆ ನಿಮ್ಮ ಮಕ್ಕಳ ಗತಿಯೇನು? ಅಮ್ಮ ಎದ್ದೇಳಮ್ಮ, ಎದ್ದೇಳು. ನಿನ್ನ ಮಕ್ಕಳು ಬಂದಿದ್ದಾರೆ, ಹೇಳಮ್ಮ, ಹೇಳು.
ಅಮ್ಮ, ನೀರು ನೀರು.
ತಡಿಯಮ್ಮ, ನೀರನ್ನು ತರುತ್ತೇನೆ. ಅಮ್ಮ, ನೀರನ್ನು ಕುಡಿಯಮ್ಮ. ಅಮ್ಮ, ಏನಮ್ಮ ನಿಮ್ಮ ಪರಿಸ್ಥಿತಿ?
ಈ ನಮ್ಮ ಸ್ಥಿತಿಗತಿಯ ಬಗ್ಗೆ ನೀನು ವಿಚಾರ ಮಾಡಬೇಡ. ಸ್ಕೂಲಿಗೆ ಹೋಗಿರುವ ನನ್ನ ಮಕ್ಕಳನ್ನು, ಮೂರು ಜನರನ್ನು ನಿನ್ನ ಮನೆಗೆ ಕರ್ಕೊಂಡು ಹೋಗು. ಅವರಿಗೆ ಹೆತ್ತ ತಂದೆ ತಾಯಿಯ ಅವರಿಗೆ ಯಾವ ಕಷ್ಟ ಕೊರತೆಗಳು ಬರಬಾರ್ದು. ನಿನ್ ಮುಂದೆ ನಿನ್ ಮುಂದೆ ಈ ಮನೆಗೆ ನೀನೇ ಯಜಮಾನ. ಆದ್ರೆ ಆದ್ರೆ ಒಂದು ಮಾತು ಅಣ್ಣ, ನನ್ನ ಮಕ್ಕಳು ಗೊತ್ತಾಗ್ಬಾರ್ದು. ನಮ್ಮ ಮಕ್ಕಳು ಅಂತ ಯಾರಿಗೂ ಗೊತ್ತಾಗ್ಬಾರ್ದು. ಅಯ್ಯೋ ಅಮರ, ಆಕಾಶ್, ಅಯ್ಯೋ ಅಮ್ಮ, ಅವಿನಾಶ್.
ಅಮ್ಮ, ಅಮ್ಮ, ಎಂತ ಘೋರ ಕಠೋರ ಶಕ್ತಿ ನೀನಮ್ಮ. ಹಸು ಕಂದಮ್ಮನ ಬಿಟ್ಟು ಈ ಭೂಮಿ ಮೇಲೆ ಕರುಳು ಅನ್ನ ಕತ್ತರಿಸಿ ಹೋದೆಯಮ್ಮ. ತಂದೆ ತಾಯಿ ಇಲ್ಲದ ಮಕ್ಕಳನ್ನು ನಾನು ಜೋಪಾನ ಮಾಡಿ ನನ್ನ ತಾಯಿ ಕೊಟ್ಟ ಮಾತನ್ನು ನಾನು ಉಳಿಸಿಕೊಳ್ಳಲೇಬೇಕು. ಅಮ್ಮ ಮಾತನಾಡಮ್ಮ, ಮಾತನಾಡು. ಸಾವಿರೇ ಸಾವಿರೇ, ಅಮ್ಮ ಮಾತನಾಡಮ್ಮ, ಮಾತನಾಡು.
ಬಂದ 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 ಸಿಡಿಗೊಂಡು ಇವತ್ತೆಂಡು ಸುಂದರ ಇದ್ದನು, ಇದು ಹೇಳೇಳು ಮೊದಲು, ಇದು ನಿನ್ನದು ಎಂತ ಪ್ರೇಮಿ ನೀನೇ ಹೀರೋ, ಇದು ಹೇಳೇಳು ಚಲು ಮೊದಲು.
ಸೇಡು ಸಿಡಿಯುವ ಗುಂಡಿನಂತೆ, ಮಿಂಚಿನ ಕಿಡಿಯಂತೆ ಹಾವಿನ ದೇಶವಾಗಿ ಹರಿದು ಬರುತ್ತಿದೆ ಸೇಡಂಬ ಎರಡು ಅಕ್ಷರ ನನ್ನ ರಕ್ತ ಕಣಕಣದಲ್ಲಿ. ನನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿದವನು ಕಳ್ಳನ, ಕದಿಮನ, ಕೊಲೆಗಡಕನ ಯಾರೆನ್ನುವುದು ಗೊತ್ತಿಲ್ಲ. ಒಂದು ವೇಳೆ ಗೊತ್ತಾದರೆ ಒತ್ತದಲ್ಲಿ ಎಡತ್ತಿ ಬುಸುಗುಟ್ಟುತ್ತಿರುವ ಹಾವಿನಂತೆ ಅವರ ದೇಹವನ್ನು ಕಚ್ಚಿ ಕಚ್ಚಿ ಮೈ ತುಂಬ ವಿಷದ ನಂಜನ್ನು ಬಿಟ್ಟು ನನ್ನ ಸೇಡನ್ನು ಇಂಗಿಸಿಕೊಳ್ಳುತ್ತಿದ್ದೆ. ಬಟ್ ಅದಕ್ಕೂ ಬಗ್ಗದಿದ್ದರು ಹಸಿದ ಹೆಬ್ಬುಲಿಯಂತೆ ಆ ದುಷ್ಟರ ಹಸಿ ಮಾಂಸವನ್ನು ಅರಿದು ತಿಂದು ನನ್ನ ತಂದೆ ತಾಯಿಗಳನ್ನು ಹೇಗೆ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದರು, ನಾನು ಅದೇ ರೀತಿ ನಿಮಗೂ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಲಿಲ್ಲ. ನನ್ನ ಹೆಸರು ಟೈಗರನೇ ಅಲ್ಲ.